ಸ್ವಾಗತ. ಬೆಳಗಿನ ತಂಪು ಗಾಳಿ ಹಿತವಾಗಿ ಹರಡಿ ಹೊಂಬಿಸಿಲು ಸುಖೋಷ್ಣವಾಗಿತ್ತು. ಮಾಧವರಾಯರು ಕಿಟಕಿಯಿಂದ ತೂರಿ ಬರುತ್ತಿದ್ದ ಈ ಆನಂದ ಅನುಭವಿಸುತ್ತಾ ಬೆಳಗಿನ ಕಾಫಿ ಹೀರುತ್ತಿದ್ದರು. ಆಗ ಅವರ ತಾಯಿ ವಿಶಾಲಾಕ್ಷಮ್ಮ ಕೆಮ್ಮುತ್ತಾ ಒಳಗಿನಿಂದ ಅಲ್ಲಿಗೆ ಬಂದರು. ಯಾವ ಚಿಂತೆಯೂ ಇಲ್ಲದೆ ಹಾಯಾಗಿ ಕಾಫಿ ಹೀರುತ್ತಿದ್ದ ಮಗನನ್ನು ಕಂಡು ಆಕೆ, ಏನು ಹೇಳಲೋ ಮಾಧು, ಈಗಲಾದರೂ ಸು ತುಸು ಗಾಂಭೀರ್ಯ ಕಲಿತುಕೋ. ನಿನ್ನನ್ನು ನೋಡಿದರೆ ಇವತ್ತು ನೀನು ನಾಲ್ಕನೇ ಹೆಣ್ಣು ಮಗುವಿನ ತಂದೆ ಆಗಿದ್ದಿ ಅನಿಸುವುದೇ ಇಲ್ಲ. ಇನ್ನೂ ಹುಡುಗಾಟಿಕೆ ನಗು ಬೀರುತ್ತಿದ್ದಿ. ಇನ್ನೂ ಗಂಭೀರ ಆಗುವಂಥದ್ದು ಏನಿದೆಯಮ್ಮ? ನಾಲ್ಕನೇ ಸಲ ತಂದೆ ಆಗಿದ್ದೀನಿ ನಿಜ. ಇದು ನಿಜಕ್ಕೂ ಸಂತೋಷದ ವಿಷಯವಲ್ಲವೇ ಎಂದು ಅಮ್ಮನ ಕಡೆ ತಿರುಗುತ್ತಾ ಹೇಳಿದರು. ಹ್ಞೂ ಹ್ಞೂ ಆದರೆ ನಾಲ್ಕು ಹೆಣ್ಣು ಮಕ್ಕಳೇ ಅನ್ನುವುದು ನೆನಪಿರಲಿ. ಈ ಬಾರಿಯಾದರೂ ಮೊಮ್ಮಗನ ಮುಖ ನೋಡಬಹುದೇನೋ ಅಂತ ಆಸೆಯಿಂದ ಕಾದಿದ್ದೇ ಆಯಿತು. ಕಂಡ ಕಂಡ ದೇವರುಗಳಿಗೆಲ್ಲ ಕೈ ಮುಗಿದ್ದದ್ದೇ ಬಂತು. ಸೊಸೆ ಕೈಲಿ ಬೇಕಾದಷ್ಟು ವ್ರತ, ನೇಮ, ತೀರ್ಥಯಾತ್ರೆ, ಪೂಜೆಗಳೆಲ್ಲ ಮಾಡಿಸಿದ್ದಾಯಿತು. ಅದೇನೋ ಆ ದೇವರಿಗೆ ಕಣ್ಣಿಲ್ಲವೋ ಏನೋ. ನಮ್ಮ ವಂಶ ಮುಂದುವರಿಯುವುದಾದರೂ ಹೇಗೆ? ಪಿತೃಗಳಿಗೆ ಸದ್ಗತಿ ದೊರಕುವುದು ಹೇಗೆ? ವಿಶಾಲಾಕ್ಷಮ್ಮ ಹೋತಾಪೋತ್ರವಾಗಿ ಮುಂದುವರಿಸುತ್ತಲೇ ಇದ್ದರು. ಅಷ್ಟರಲ್ಲಿ ರಾಯರಿಗೆ ಸಿಟ್ಟು ಬಂದು ಹೆಚ್ಚು ಕಡಿಮೆ ಕಿರುಚುವಂತೆ, ಸಾಕು ಸಾಕಮ್ಮ, ಅದೆಷ್ಟು ಕಹಿ ಮಾತುಗಳು ನಿನ್ನ ಮನದಲ್ಲಿ ತುಂಬಿಕೊಂಡಿದೆ. ಯಾವಾಗ ನೋಡಿದರೂ ಅದೇ ರಾಗ, ಅದೇ ಹಾಡು, ಸದಾ ಮೊಮ್ಮಗ, ವಂಶೋದ್ಧಾರಕ, ಕುಲದೀಪಕ ಅಂತ ಗಂಡು ಮಗುವಿನ ವ್ರತವೇ ಆಗಿ ಹೋಯಿತು. ನಿನ್ನ ಈ ಮೂಢನಂಬಿಕೆಯ ಮಾತುಗಳಿಂದ ನಾನು ಪ್ರತೀ ಸಲ ಮಗಳು ಹುಟ್ಟಿದಾಗಲೂ ಆ ಸಂತೋಷವನ್ನು ಅನುಭವಿಸುವ ಹಾಗೆ ಇಲ್ಲ. ಇಡೀ ಮನೆಯ ಸಂತಸದ ವಾತಾವರಣ ನಿನ್ನ ಈ ಕಟು ಮಾತುಗಳಿಂದ ಮರುಭೂಮಿ ಆಗಿ ಹೋಗ್ತದೆ. ಇಂಥ ಮನನೋಯಿಸುವ ಮಾತುಗಳಿಂದ ಯಾಕಾದರೂ ಹೀಗೆ ಕುಟುಕುವೆಯೋ? ಮೊಮ್ಮಗ ಬೇಕಾಗಿತ್ತು, ಸರಿ ಆಗಲಿಲ್ಲ, ಏನು ಮಾಡುವುದು? ಮೊಮ್ಮಗಳನ್ನೇ ದೇವರು ಕೊಟ್ಟ ವರ ಅಂದ್ಕೊಳ್ಬಾರ್ದೇ? ಆದರೆ ವಿಶಾಲಾಕ್ಷಮ್ಮನ ಮೇಲೆ ಈ ಮಾತುಗಳು ಯಾವ ಪ್ರಭಾವವನ್ನು ಬೀರುತ್ತಿರಲಿಲ್ಲ. ಅವರು ಇನ್ನಷ್ಟು ತಾರಕ ಸ್ವರದಲ್ಲಿ, ಹೇ, ನಿನ್ನಂಥ ನಾಸ್ತಿಕನಿಗೆ ಆ ಈ ಮಾತುಗಳೆಲ್ಲ ಎಲ್ಲಿಂದ ಅರ್ಥವಾಗಬೇಕು? ಪುರಾಣ ಹರಿಕತೆ ಕೇಳಲು ನನ್ನ ಸಮವಯಸ್ಕರು ಬರುತ್ತಾರಲ್ಲ, ಅವರೆಲ್ಲ ಎಷ್ಟು ಹಾಡಿಕೊಳ್ಳುತ್ತಾರೆ ಗೊತ್ತಾ? ಎಲ್ಲರಿಗೂ ಒಬ್ಬೊಬ್ಬ ಮೊಮ್ಮಗ, ಮರಿಮಗ ಇದ್ದೇ ಇದ್ದಾನೆ. ನನಗಿರುವ ನೀನೊಬ್ಬನೇ ಮಗ. ನಿನ್ನೊಂದಿಗೆ ಈ ವಂಶ ಹೀಗೆ ನಿಂತು ಹೋಗಬೇಕೇ? ಅಮ್ಮ, ಸಾಕು ಮಾಡು ಅಂತ ಎಷ್ಟು ಸಲ ಹೇಳೋದು? ಇವತ್ತು ನಿಜಕ್ಕೂ ಸಂತೋಷದ ದಿನ. ಕನಿಷ್ಠ ಇವತ್ತೊಂದು ದಿನವಾದರೂ ನಾನು ತಲೆ ಕೆಡಿಸದಿರು. ಮತ್ತು ನಿನ್ನ ಹತ್ತಿರ ಬೇಡದ ಕಂತೆ ಪುರಾಣ ಮಾತನಾಡ್ತಾರಲ್ಲ ಆ ನಿನ್ನ ಫ್ರೆಂಡ್ಸ್, ಧೈರ್ಯವಿದ್ದರೆ ನಿನ್ನೆದುರಿಗೆ ಬಂದು ಆ ಮಾತುಗಳನ್ನಾಡಲಿ. ಅವರಿಗೆ ತಕ್ಕ ಶಾಸ್ತ್ರಿ ಮಾಡಿ ಕಳಿಸ್ತೀನಿ. ಈ ಹೆಣ್ಣು ಮಕ್ಕಳ ಜವಾಬ್ದಾರಿ ನನ್ನದು, ಅದರಿಂದ ಅವರಿಗೇನು ತೊಂದರೆ? ಅಷ್ಟರಲ್ಲಿ ಅವರ ದೊಡ್ಡ ಮಗಳು ತುಳಸಿ ಹೇಳಿದಳು, ಅಜ್ಜಿ, ನಾನು ಶಾಲೆಯಲ್ಲಿ ನನ್ನ ಎಲ್ಲ ಗೆಳತಿಯರಿಗೂ ನನಗೆ ಮತ್ತೊಬ್ಬ ತಂಗಿ ಹುಟ್ಟಿದ್ದಾಳೆ ಅಂತ ಹೇಳಿದ್ದೀನಿ.
ನಾನೀಗ ಮೂವರು ತಂಗಿಯರ ಅಕ್ಕ ಗೊತ್ತಾ ಎಂದು ಹೆಮ್ಮೆಯಿಂದ ಹೇಳಿದಳು. ಹೌದಮ್ಮ ಹೌದು, ನೀವು ಮೂವರು ಇನ್ನು ಮುಂದೆ ತಲಾ ಒಂದು ಲೋಟ ಹಾಲು ಕುಡಿಬಹುದು. ಹೋಗು, ನಿಮ್ಮಮ್ಮನ ಹೆತ್ತೊಟ್ಟೆ ತಣ್ಣಗಿರಲಿ ಎಂದು ಅಜ್ಜಿ ಸಿಡುಕಿದರು. ಅಮ್ಮ, ಮಕ್ಕಳೆದುರು ಏನು ಅಂತ ಹೀಗೆ ಮಾತನಾಡ್ತೀಯಾ ಎಂದು ಕೋಪದಿಂದ ಅರ್ಧ ಕಾಪಿ ಮುಗಿಸಿದ್ದ ಲೋಟವನ್ನು ಅಲ್ಲೇ ಕುಕ್ಕಿ ಮಗಳ ಕೈ ಹಿಡಿದುಕೊಂಡು ಹೊರಟು ಹೋದರು. ಅವರು ನೇರವಾಗಿ ತಮ್ಮ ಪತ್ನಿ ರಾಧಾ ಬಳಿ ಹೋಗಿ ಕುಳಿತರು. ಎಲೆ ಕೂಸನ್ನು ಮಡಿಲಿಗೆ ಹಾಕಿಕೊಂಡು ಆಕೆ ಬಿಕ್ಕಳಿಸುತ್ತಿದ್ದರು. ಇದೇನು ರಾಧಾ, ವಿದ್ಯಾವಂತಳಾಗಿ ನೀನು ಕೂಡ ಈ ಹಳೆ ಕಾಲದ ಕಂದಾಚಾರಕ್ಕೆ ಗಂಟು ಬಿದ್ದವಳಂತೆ ಅಳುವುದೇ? ಈ ಸಲವೂ ಹೆಣ್ಣು ಹುಟ್ಟಿದರೆ ಅಮ್ಮ ಹೀಗೆ ಮಾತನಾಡುವುದು ಅಂತ ನಿನಗೆ ಗೊತ್ತಿತ್ತು ತಾನೇ? ನೀನು ಇಂಥದನ್ನೆಲ್ಲ ಕೇಳಿಸಿಕೊಳ್ಳಲು ಮಾನಸಿಕವಾಗಿ ಸಿದ್ಧಳಿರಬೇಕಷ್ಟೆ. ಮೊದಲು ನಿನ್ನ ಕಣ್ಣೀರು ಒರೆಸಿಕೊಂಡು ಒಂದಿಷ್ಟು ನಗು ಮಾರೈತಿ ಎಂದು ಅವರನ್ನು ಸಮಾಧಾನ ಪಡಿಸಿದರು. ನಾನಂತೂ ನಿಮಗೆ ಒಂದಿಷ್ಟು ಸಂತೋಷ ತರಲಿಲ್ಲ. ನಿಮಗೂ ಅಷ್ಟೇ, ಅತ್ತೆಗೂ ಅಷ್ಟೇ. ಒಂದೇ ಒಂದು ಗಂಡು ಮಗು ಹೆತ್ತು ಕೊಡದೆ ಇದ್ದ ಮೇಲೆ ನನ್ನ ಈ ಜನ್ಮ ಇದ್ದರೆಷ್ಟು ಹೋದರೆಷ್ಟು? ಛೆ ಛೆ, ಇದೆಂಥ ಮಾತುಗಳು ನಿನ್ನವು? ನಾನೆಂದಾದರೂ ನಿನಗೆ ಗಂಡು ಮಗುವೇ ಬೇಕು ಅಂತ ಹೇಳಿದ್ದೇನು? ನಾವು ಬರೀ ಹೆಣ್ಣು ಮಕ್ಕಳು ಹೆತ್ತವರು ಅಂತ ಹಾಡಿಕೊಳ್ತಾರಲ್ಲ, ಅವರ ಬಾಯಿಗೆ ಬೀಗ ಹಾಕ್ತೀನಿ ನೋಡ್ತಿರು. ಮುಂದೆ ಒಂದು ದಿನ ಇವರೆಲ್ಲ ತಮ್ಮ ಕುಹುಕದ ಮಾತುಗಳಿಗೆ ಖಂಡಿತ ಪಶ್ಚಾತ್ತಾಪ ಪಡ್ತಾರೆ. ನೀನು ನೋಡ್ತಿರು ರಾಧಾ, ನಾನು ನನ್ನ ಹೆಣ್ಣು ಮಕ್ಕಳನ್ನು ಹೇಗೆ ಸಾಕ್ತೀನಿ ಅಂತ. ಅವರ ಶಿಕ್ಷಣ, ಸಂಸ್ಕಾರ, ವ್ಯವಹಾರ ಎಲ್ಲವೂ ಫಸ್ಟ್ ಕ್ಲಾಸ್ ಆಗಿರಬೇಕು. ನಮ್ಮ ಸಂಬಂಧಿಕರು, ಪರಿಚಿತರು ಯಾರೇ ನಿನಗೆ ಕಟಕಿಯಾಡಲಿ, ಅವರೇ ಮುಂದೆ ನಮ್ಮ ಮಕ್ಕಳ ಉದಾಹರಣೆ ಕೊಟ್ಟು ಬೇರೆಯವರನ್ನು ತಿದ್ದಬೇಕು. ಹಾಗೆ ಮಾಡ್ತೀನಿ. ನೀವು ಹೇಳ್ತಿರೋದು ನಿಜ ತಾನೇ? ಹೌದು, ಖಂಡಿತ. ಅದಿರಲಿ, ಈ ಮಗುವಿಗೆ ಏನಾದರೂ ಹೆಸರು ಯೋಚಿಸಿದ್ದೀರಾ? ಹ್ಞೂ, ಇವಳು ಹುಟ್ಟೋ ಮೊದಲೇ ಅಂದ್ಕೊಂಡಿದ್ದೆ. ಅದೇನು ಅಂದ್ಕೊಂಡಿದ್ರಿ? ಪ್ರೀತಿ. ಒಳ್ಳೆಯ ಹೆಸರಲ್ವಾ? ತುಳಸಿ, ಧಾರಿಣಿ, ನಳಿನಿ, ಹೀಗೆ ಎಲ್ಲರ ಬಾಂಧವ್ಯ ಹೆಚ್ಚಿಸಲು ಪ್ರೀತಿ ಚೆನ್ನಾಗಿದೆ ಅಲ್ವಾ? ಹ್ಞೂ, ನೀವು ಹಾರಿಸಿದ ಮೇಲೆ ಖಂಡಿತ ಚೆನ್ನಾಗಿರುತ್ತದೆ ಎಂದು ಅವರ ಎದೆಗುರುಗಿದರು. ಯಾರಿಗೂ ಕಾಯದೆ ಕಾಲ ಉರುಳುತ್ತಿತ್ತು. ರಾಧಾ ಮತ್ತು ಮಾಧವರಾಯರು ತಮ್ಮ ಮಕ್ಕಳನ್ನು ಅತಿ ಅಕ್ಕರೆಯಿಂದ ಸಾಕುತ್ತಿದ್ದರು. ನಾಲ್ವರು ಹುಡುಗಿಯರು ಕಲಿಕೆಯಲ್ಲಿ ಮುಂದಿದ್ದು ಉತ್ತಮ ಸಂಸ್ಕಾರ, ನೈತಿಕ ಮೌಲ್ಯಗಳು, ಹಾಡು, ಹಸೆ, ಕಸೂತಿ, ರಂಗೋಲಿ, ಆಧಿಕ ಆಧುನಿಕ ಜೀವನ ಶೈಲಿಗೆ ತಕ್ಕಂತೆ ಸ್ಕೂಟರ್ ಓಡಿಸುವುದು, ಕಂಪ್ಯೂಟರ್, ಇಂಟರ್ನೆಟ್ ಇತ್ಯಾದಿ ಎಲ್ಲದರಲ್ಲೂ ಪಳಗಿದರು. ಅಕ್ಕ ತಂಗಿಯರು ಯಾವಾಗಲೂ ಮುಂದಿನ ಭವಿಷ್ಯದ ಕುರಿತು ಚರ್ಚಿಸುತ್ತಿದ್ದರು. ತಾವೆಲ್ಲ ಮದುವೆಯಾಗಿ ಹೊರಟು ಹೋದರೆ ಅಮ್ಮ ಅಪ್ಪನನ್ನು ನೋಡಿಕೊಳ್ಳುವವರ್ಯಾರು ಯಾರು? ಹೀಗಾಗಿ ಮದುವೆಯೇ ಬೇಡ ಎಂದು ಮಾತನಾಡಿಕೊಳ್ಳುತ್ತಿದ್ದರು.
ಆದರೆ ಹಾಗೆ ಮಾಡುವಂತಿಲ್ಲ. ಹೆಣ್ಣು ಮಕ್ಕಳು ಶಾಶ್ವತವಾಗಿ ತವರಿನಲ್ಲಿ ಉಳಿಯುವ ಬದಲು ಮದುವೆಯಾಗಿ ಗಂಡನ ಮನೆಗೆ ಬೆಳಗಬೇಕು ಎಂದು ಹಿರಿಯರು ಅವರ ಮನವೊಲಿಸಿದರು. ಹಾಗಿರುವಾಗ ಮದುವೆ ಆದಮೇಲೆ ಅವರನ್ನು ತಮ್ಮೊಂದಿಗೆ ಇರಿಸಿಕೊಳ್ಳಬೇಕು ಎಂದು ನಾನು ತಾನೆಂದು ಮತ್ತೆ ವಾಗ್ವಾದ ಶುರು ಮಾಡಿದರು. ತುಳಸಿ ಹೇಳಿದಳು, ನಾನು ದೊಡ್ಡವಳು, ಹೀಗಾಗಿ ಅಮ್ಮ ಅಪ್ಪನ ಜವಾಬ್ದಾರಿ ನನಗೆ ಇರಲಿ. ವೃದ್ಧಾಪ್ಯದಲ್ಲಿ ನಾನು ಅವರಿಗೆ ಸಹಾಯ ಮಾಡುತ್ತೇನೆ. ನೀವು ಮೂವರು ಈ ವಿಷಯದಲ್ಲಿ ತಲೆ ಕೆಡಿಸಿಕೊಳ್ಬೇಡಿ, ಆಯಿತಾ? ಆದರೆ ತಂಗಿಯರು ಆ ಮಾತನ್ನು ಒಪ್ಪಲಿಲ್ಲ. ಅಮ್ಮ ಅಪ್ಪ ಕೇವಲ ನಿನಗೆ ಮಾತ್ರ ಸೇರಿದವರೇನು? ನಾವು ಅವರಿಗೇನು ಅಲ್ವೋ? ನಮಗೂ ಅವರ ಜವಾಬ್ದಾರಿ ಬೇಕೇ ಬೇಕು ಎಂದು ಇದೇ ವಿಷಯವಾಗಿ ಆಗಾಗ ಚರ್ಚೆ ಮಾಡುತ್ತಿದ್ದರು. ಅವರ ಜವಾಬ್ದಾರಿ ತಮಗೆ ಇರಬೇಕು ಎಂದು ಹುಸಿ ಜಗಳ ಆಡುತ್ತಿದ್ದರು. ಕೊನೆಗೆ ಮಾಧವರಾಯರು ಇವರ ವ್ಯಾಜ್ಯಕ್ಕೆ ತಾವೇ ಒಂದು ತೀರ್ಪು ನೀಡಿದರು. ನೋಡ್ರಮ್ಮ, ಈ ವಿಷಯವಾಗಿ ನೀವು ಯಾರೂ ಬೇಜಾರು ಮಾಡಿಕೊಳ್ಳುವುದು ಬೇಡ. ಆ ಕಾಲಕ್ಕೆ ಹೇಗೆ ಆಗಬೇಕೋ ಹಾಗೆ ಆಗ್ತದೆ. ಆದರೂ ನಾವು ನಿಮ್ಮ ಜೊತೆ ಇರಲೇಬೇಕು ಅನ್ನೋದಾದರೆ ಪ್ರತಿಯೊಬ್ಬ ಮಗಳ ಮನೆಯಲ್ಲೂ ಮೂರು ಮೂರು ತಿಂಗಳು ಇದ್ದರಾಯಿತು. ಸಲೀಸಾಗಿ ಒಂದು ವರ್ಷ ಕಳೆದು ಹೋಗ್ತದೆ. ಯಾರ ಮನೆಯಲ್ಲೂ ಹೆಚ್ಚು ಅಥವಾ ಕಡಿಮೆ ಎಂದಾಗುವುದಿಲ್ಲ. ಈಗ ಸರಿ ಹೋಯಿತು ತಾನೇ ಎಂದಾಗ, ಹ್ಞೂ ಈಗ ಸರಿ ಹೋಯಿತು ಎಂದು ಅಕ್ಕ ತಂಗಿಯರು ಸಮಾಧಾನ ಹೊಂದಿದರು. ಈ ಮಕ್ಕಳು ತಮ್ಮ ಜವಾಬ್ದಾರಿ ವಹಿಸಿಕೊಳ್ಳಲು ಪರಸ್ಪರ ಹುಸಿಜಗಳ ಆಡುತ್ತಿರುವುದನ್ನು ಕಂಡು ಹೆತ್ತವರಿಗೆ ಹೆಮ್ಮೆ ಎನಿಸಿತು. ಆಗ ಮಾಧವರಾಯರು ತಾಯಿಗೆ ಹೇಳಿದರು, ಅಮ್ಮ ನೋಡಿದ್ಯಾ, ಎಲ್ಲಾದರೂ ಗಂಡು ಮಕ್ಕಳು ಹೆತ್ತವರ ಜವಾಬ್ದಾರಿ ತಮಗೆ ಇರಲಿ ಎಂದು ಹೀಗೆ ಜ ವಾದವಾಡುವುದನ್ನು ಕೇಳಿದ್ಯಾ? ಅಪ್ಪ ಮಾಡಿದ ಆಸ್ತಿ ತನಗೆ ಇರಲಿ ಎಂದು ಹೊಡೆದಾಡುತ್ತಾರಷ್ಟೇ. ಹೆತ್ತವರ ಕುರಿತು ಹೆಣ್ಣು ಮಕ್ಕಳ ಕರುಳು ಯಾವಾಗಲೂ ಮಿಡಿಯುತ್ತಿರುತ್ತದೆ. ವಿಶಾಲಾಕ್ಷಮ್ಮ ಆಳವಾದ ನಿಟ್ಟುಸಿರು ಬಿಟ್ಟು ಹೇಳಿದರು, ಇರಬಹುದೇನಪ್ಪ, ಮುಂದೆ ಏನಾಗುತ್ತೋ ಏನೋ, ಈಗಲೇ ಹೇಳಲಾಗದು. ನೋಡಪ್ಪ, ನೀನು ಸಂತೋಷವಾಗಿದ್ದಿ, ನನಗಷ್ಟೇ ಸಾಕು. ಈ ಹೆಣ್ಣು ಮಕ್ಕಳು ಹೇಳುತ್ತಿರುವ ಹಾಗೆ ನಡೆದುಕೊಳ್ಳಲಿ ಎಂದು ಪ್ರಾರ್ಥಿಸುತ್ತೇನೆ. ನಾನು ಇನ್ನೆಷ್ಟು ದಿನದವಳು? ಮುಂದೆಯೂ ನೀನು ಹೀಗೆ ನಗು ನಗುತ್ತಾ ಇರಬೇಕೆಂಬುದೇ ನನ್ನ ಆಸೆ. ಆದರೆ ಮುಂದೆ ಏನೇ ಬರಲಿ, ಬಂದದ್ದನ್ನು ಎದುರಿಸುವ ಎದೆಗಾರಿಕೆ ನಿನಗಿರಲಿ. ಅದಾದ ಎರಡು ಮೂರು ವರ್ಷಗಳ ನಂತರ ವಿಶಾಲಾಕ್ಷಮ್ಮ ಬಚ್ಚಲಲ್ಲಿ ಜಾರಿ ಬಿದ್ದದ್ದೇ ನೆಪವಾಗಿ ಎರಡು ತಿಂಗಳು ಹಾಸಿಗೆ ಹಿಡಿದರು. ಮೊಮ್ಮಗನ ಕನಸು ಕಾಣುತ್ತಲೇ ಹೋಗಿಬಿಟ್ಟರು. ಅವರು ಇಬ್ಬರು ಹಿರಿಯ ಮೊಮ್ಮಕ್ಕಳ ಮದುವೆ ಮಾತ್ರ ನೋಡಿದ್ದರು. ಅದಾಗಿ ಎರಡು ವರ್ಷಗಳಲ್ಲಿ ಕೊನೆಯವರಾದ ನಳಿನಿ ಪ್ರೀತಿಯರ ಮದುವೆಯೂ ನಡೆಯಿತು. ರಾಯರು ತಮ್ಮ ಶಕ್ತಿ ಮೀರಿ ನಾಲ್ವರು ಹೆಣ್ಣು ಮಕ್ಕಳ ಮದುವೆಗೆ ಖರ್ಚು ಮಾಡಿದರು. ಮನೆಯನ್ನು ಮಾರಿ ಸಾಲದ ಹೊರೆ ಹೊತ್ತು ನಿಧಾನವಾಗಿ ತೀರಿಸತೊಡಗಿದರು.
ಅದಾಗಿ ಒಂದು ವರ್ಷದಲ್ಲಿ ರಾಧಾ ಕ್ಯಾನ್ಸರ್ಗೆ ತುತ್ತಾದರು. ಆಕೆಯನ್ನು ಆಸ್ಪತ್ರೆಗೆ ಸೇರಿಸಿದ ರಾಯರು ಮನೆಗೂ ಆಸ್ಪತ್ರೆಗೂ ಓಡಾಡುತ್ತಾ ಹೈರಾಣಾದರು. ಇವರನ್ನು ಹೆಚ್ಚು ದಿನ ಸತಾಯಿಸದೆ ರಾಧಾ ಒಂದೇ ತಿಂಗಳಲ್ಲಿ ತೀರಿಕೊಂಡಾಗ ಮಾಧವರಾಯರು ನಿಜಕ್ಕೂ ಏಕಾಂಗಿಗಳಾಗಿ ಕಂಗಾಲಾದರು. ತಾಯಿಯ ಸಾವಿಗೆ ಬಂದ ಹೆಣ್ಣು ಮಕ್ಕಳು ಕಾರ್ಯ ಕರ್ಮಾಂತರ ಮುಗಿಸಿಕೊಂಡು ಹೊರಟು ಬಿಟ್ಟರು. ಮದುವೆಗಳು, ಆಸ್ಪತ್ರೆ ಖರ್ಚು, ತಿಥಿ ಕರ್ಮಾಂತರಗಳನ್ನು ಪೂರೈಸುವಷ್ಟರಲ್ಲಿ ರಾಯರು ಅಕ್ಷರಶಃ ಬರಿಗೈ ದಾಸರಾಗಿದ್ದರು. ಆರು ತಿಂಗಳು ಕಳೆಯುವಷ್ಟರಲ್ಲಿ ಅವರಿಗೆ ಕಣ್ಣು ಕಟ್ಟಿ ಕಾಡಲ್ಲಿ ಬಿಟ್ಟಂತಾಗಿತ್ತು. ಖಾಸಗಿ ಕಂಪನಿಯಲ್ಲಿ ಗುಮಾಸ್ತರಾಗಿದ್ದ ಅವರಿಗೆ ನಿವೃತ್ತರಾದಾಗ ಕೈಗೆ ಬಂದ ಹಣವಷ್ಟೇ ಭವಿಷ್ಯಕ್ಕೆ ಆಧಾರವಾಗಿತ್ತು. ಯಾವುದೇ ಪೆನ್ಷನ್ ವ್ಯವಸ್ಥೆ ಸಹ ಇರಲಿಲ್ಲ. ಇರುವ ಹಣವನ್ನು ಸಾಲದ ಮೊತ್ತ ಆಸ್ಪತ್ರೆಗೆ ಖರ್ಚು ಮಾಡಿದ ರಾಯರು ಈಗ ಒಂದು ಒಂದು ರೂಪಾಯಿ ಖರ್ಚು ಮಾಡಲಿಕ್ಕೂ ಹತ್ತು ಸಲ ಚಿಂತಿಸಬೇಕಾಗಿತ್ತು. ಅನಾರೋಗ್ಯದ ಕಾರಣ ಅವರಿಗೆ ಎಲ್ಲೂ ಪಾರ್ಟ್ ಟೈಮ್ ಕೆಲಸ ಸಹ ಮಾಡಲಾಗಲಿಲ್ಲ. ಮುಂದೆ ಭವಿಷ್ಯ ಕಳೆಯುವುದು ಹೇಗೆ? ಇದೇ ಯೋಚನೆಯಲ್ಲಿ ಅವರು ಕೊರಗಿ ಕೃಶರಾಗಿ ಹೋದರು. ಈಗ ಹಿಂದೆ ತಮ್ಮ ಮಕ್ಕಳು ಹೇಳುತ್ತಿದ್ದ ಮಾತುಗಳು ನೆನಪಾಗಿ ಅವರ ಸಹಾಯ ಪಡೆಯೋಣವೆಂದು ಯೋಚಿಸಿದರು. ಮೊದಲು ಹಿರಿಯ ಮಗಳು ತುಳಸಿಯ ಮನೆಗೆ ಹೋದರು. ಒಂದು ವಾರ ಕಳೆಯುವಷ್ಟರಲ್ಲಿ ಅವಳ ಅತ್ತೆ ವಾರಗಿತ್ತಿಯರು ವ್ಯಂಗ್ಯದ ಚುಚ್ಚುನುಡಿಗಳನ್ನು ಶುರು ಮಾಡಿಕೊಂಡಿದ್ದರು. ಬೆಳಿಗ್ಗೆ ರಾಯರು ಉಪ್ಪಿಟ್ಟು ತಿನ್ನುತ್ತಾ ವರಾಂಡದಲ್ಲಿ ಕುಳಿತಿದ್ದರು. ಅಷ್ಟರಲ್ಲಿ ಒಳಗಿನ ಡೈನಿಂಗ್ ಟೇಬಲ್ ಬಳಿಯಿಂದ ತುಳಸಿ ಅತ್ತೆ ವನಜಾಕ್ಷಮ್ಮ ಗುಡುಗುತ್ತಿದ್ದರು. ಛೇ ಛೇ, ಎಂತೆಂಥ ಜನ ಇದ್ದಾರಪ್ಪ, ಒಂದು ಕಡೆ ಬಂದು ಜಂಡ ಹೂರಿಬಿಟ್ರೆ ಅಲ್ಲಿಂದ ಕಾಳು ಕೀಳುವ ಮಾತೇ ಇಲ್ಲ. ಹ್ಞೂ, ಹೊತ್ತೆ ಹೊತ್ತಿಗೆ ಕಾಫಿ ತಿಂಡಿ ಊಟ ಅಂತ ಕುಳಿತ ಜಾಗಕ್ಕೆ ಮಗಳು ಪೂರೈಸುತ್ತಿದ್ದರೆ ಯಾರಿಗೆ ಇಲ್ಲಿಂದ ಹೊರಡುವ ಮನಸ್ಸು ಬಂದಿತ್ತು? ಏನೋ ಮಗಳ ಮನೆಗೆ ಬಂದೆವಲ್ಲ, ಅವಳ ಯೋಗಕ್ಷೇಮ ವಿಚಾರಿಸಿ ಎರಡು ಮೂರು ದಿನ ಜೊತೆಗಿದ್ದು ಹೊರಟರೆ ಅದು ಮರ್ಯಾದಸ್ಥರ ಲಕ್ಷಣ. ಅದನ್ನು ಬಿಟ್ಟು ಇದೇನು ನಾಚಿಕೆಗೇಡು, ಎಲ್ಲೂ ಕಂಡಿಲ್ಲ ಕೇಳಿಲ್ಲ ಬಿಡಮ್ಮ. ಅವರು ಯಾರ ಕುರಿತಾಗಿ ಹೇಳುತ್ತಿದ್ದಾರೆ ಎಂದು ಮನೆಯಲ್ಲಿ ಎಲ್ಲರಿಗೂ ಸ್ಪಷ್ಟವಾಗಿ ಅರ್ಥವಾಗಿತ್ತು. ರಾಯರಿಗಂತೂ ತಿನ್ನುತ್ತಿದ್ದ ತುತ್ತು ತಟ್ಟೆಗೆ ಬಿತ್ತು. ಅಷ್ಟರಲ್ಲಿ ತುಳಸಿಯ ಹಿರಿವಾರಗಿತ್ತಿ ಸುನಂದ ಅತ್ತೆಯ ಮಾತಿಗೆ ಶ್ರುತಿ ಸೇರಿಸುತ್ತಾ, ಅದಂತೂ ನಿಜ ಅತ್ತೆ, ಅಲ್ಲ ಈ ಜನಕ್ಕೆ ಮಗಳ ಅತ್ತೆ ಮನೆಯಲ್ಲಿ ಅದು ಹೇಗೆ ತಿಂದ ಅನ್ನ ಜೀರ್ಣವಾಗುತ್ತೋ ಏನಪ್ಪ. ನನ್ನ ತಂದೆ ಸಹ ಎಂದೋ ಒಮ್ಮೆ ಬರ್ತಾರೆ, ಸ್ವಲ್ಪ ಕಾಫಿ ತಿಂಡಿ ತಗೊಳ್ಳೋದಕ್ಕೆ ಎಷ್ಟು ಸಂಕೋಚ ಪಡ್ತಾರೆ ಗೊತ್ತಾ? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಹಾಗಿರುವಾಗ ಮಗಳ ಮನೆಯಲ್ಲಿ ನೀರು ಹೇಗೆ ಕುಡಿಯಲಮ್ಮ ಅಂತಾರೆ.
ಹಾಗೂ ನನ್ನ ಬಲವಂತಕ್ಕೆ ಏನಾದರೂ ಕಾಫಿ ತಿಂಡಿ ತಗೊಂಡ್ರು ಅದಕ್ಕೆ ಎರಡು ಪಟ್ಟು ಹುಡುಗರ ರೂಪದಲ್ಲಿ ಹಣ, ಒಡವೆ, ವಸ್ತ್ರ ಅಂತ ಹೊರಡುವಾಗ ಮರ್ಯಾದೆ ಕೊಟ್ಟು ಹೋಗ್ತಾರೆ. ಅವರು ಕನಸು ಮನಸ್ಸಿನಲ್ಲೂ ಹೀಗೆಲ್ಲ ಮಗಳ ಮನೆಯಲ್ಲಿ ಉಳಿಯುವವರಲ್ಲ ಬಿಡಿ. ಅವಳ ಮುಂದಿನ ಮಾತುಗಳನ್ನು ಕೇಳಿಸಿಕೊಳ್ಳಲಾಗದೆ ಮಾಧವರಾಯರು ಹಿತ್ತಲಿಗೆ ಹೋಗಿ ತಟ್ಟೆಯಲ್ಲಿದ್ದುದನ್ನು ನಾಯಿಗೆಸೆದು ಕೈ ತೊಳೆದು ಬಂದು ಮುಂದಿನ ವರಾಂಡದಲ್ಲಿ ಕುಳಿತು ಬಿಟ್ಟರು. ಅವರ ಮುಂದೆ ತುಳಸಿ ಕಣ್ಣೀರಿಡುತ್ತಾ ನಿಂತಿದ್ದಳು. ಅವಳ ಕೈಯಲ್ಲಿ ತಂದೆಯ ಬಟ್ಟೆಗಳಿದ್ದ ಬ್ಯಾಗಿತ್ತು. ಅದನ್ನು ಅವರ ಕೈಗೆ ಕೊಡುತ್ತಾ, ಅಪ್ಪ, ಇನ್ಮುಂದು ನಿಮಗಾಗುತ್ತಿರುವ ಈ ಅವಮಾನ ನೋಡಿಕೊಂಡಿರಲು ನನ್ನಿಂದ ಸಾಧ್ಯವಿಲ್ಲ. ದಯವಿಟ್ಟು ಇಲ್ಲಿಂದ ಹೊರಟುಬಿಡಿ. ನಾನು ಕೆಲಸಕ್ಕೆ ಸೇರಿ ನನ್ನ ಸ್ವಂತ ಕಾಲ ಮೇಲೆ ನಿಂತ ನಂತರ ನಿಮ್ಮನ್ನು ನನ್ನ ಮನೆಗೆ ಕರೆಸ್ತೇನೆ, ಆಗ ಬರುವಿರಂತೆ. ಈಗ ದಯವಿಟ್ಟು ಹೊರಟು ಬಿಡಿ ಅಪ್ಪ. ನಾನು ಧಾರಿಣಿಗೆ ಫೋನ್ ಮಾಡ್ತೀನಿ, ನೀವು ಅವಳ ಮನೆಗೆ ಹೊರಟು ಬಿಡಿ ಎಂದು ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಳು. ಹತಾಶರಾಗಿ ಏನೂ ಹೇಳಲಾಗದ ಮಾಧವರಾಯರು, ಸದಾ ಸೌಭಾಗ್ಯವತಿಯಾಗಿ ಗಂಡ ಮಗು ಜೊತೆ ಸುಖವಾಗಿರಮ್ಮ ಎಂದು ಹಾರೈಸಿ ದುರ್ದಾನ ಪಡೆದವರಂತೆ ಅಲ್ಲಿಂದ ಸರಸರ ಹೊರಟು ಬಿಟ್ಟರು. ಅಲ್ಲಿಂದ ಅವರು ಧಾರಿಣಿಯ ಮನೆಗೆ ಬಂದಾಗ ಮೊದಲ ದಿನ ಎಲ್ಲವೂ ಚೆನ್ನಾಗಿತ್ತು. ಮಾರನೆಯ ದಿನ ಧಾರಿಣಿಯ ಮಾವ ಅಂಗಳದಲ್ಲಿ ನಿಂತು ಪಾರಿವಾಳಗಳಿಗೆ ಒಂದಿಷ್ಟು ಕಡಲೆಪುರಿ ಎರಚುತ್ತಿದ್ದರು. ಅಷ್ಟರಲ್ಲಿ ಧಾರಿಣಿಯ ಅತ್ತೆ ಅಡುಗೆ ಮನೆಯಿಂದ ಕಿರುಚಾಟ ಶುರು ಮಾಡಿದರು. ಈಗಿನ ಕಾಲದಲ್ಲಿ ಅಕ್ಕಿ ಬೆಲೆ ಎಷ್ಟು ದುಬಾರಿ ಆಗಿದೆ ಅಂತ ನಿಮಗೆ ಗೊತ್ತು ತಾನೆ? ದುಡಿಯುವವರು ಒಬ್ಬ ಮಗ, ಅದನ್ನು ನಂಬಿಕೊಂಡು ಬಾಳುತ್ತಿರುವವರು ನಾಲ್ಕು ಜನ. ಬೇರೆ ಯಾವ ವರಮಾನವೂ ಇಲ್ಲ ಅನ್ನೋದು ನೆನಪಿರಲಿ. ದಿನೇ ದಿನೇ ಹೆಚ್ಚುತ್ತಿರುವ ಬೆಲೆ ಏರಿಕೆಯ ಈ ಕಾಲದಲ್ಲಿ ಒಂದೊಂದು ರೂಪಾಯಿಗೂ ಎಷ್ಟು ಮಹತ್ವ ಇದೆ ಗೊತ್ತಾ? ಹೋಗಲಿ ಅಂದರೆ ಒಬ್ಬ ಕೆಲಸದವಳನ್ನು ಇಟ್ಟುಕೊಳ್ಳಲಿಕ್ಕೂ ಯೋಗ್ಯತೆ ಇಲ್ಲವಾಗಿದೆ. ಎಲ್ಲ ಕೆಲಸವನ್ನು ನಾನೇ ಮಾಡಿಕೊಳ್ಳಬೇಕಾಗಿದೆ. ಸೊಸೆ ಬಂದು ಏನೋ ಉದ್ಧಾರ ಮಾಡ್ತಾಳೆ ಅಂದರೆ ಏನು ಕಾಣೆ, ಬರೀ ಖಾಲಿ. ಅತ್ತಾಗೆ ಕೆಲಸಕ್ಕಾದರೂ ಹೋಗೋ ಹುಡುಗಿ ಆಗಿದ್ದರೆ ಮನೆಗೆ ನಾಲ್ಕು ಕಾಸು ಬಂದಿರುವುದು. ನೀ ತಂದಾಕು ಗಂಡ, ನಾ ತಿಂದಾಕ್ತೀನಿ ಅಂತ ಸುಮ್ಮನಿದ್ದು ಬಿಟ್ಟಿದ್ದಾಳೆ ಎಂದು ಏನೇನೋ ಗೊಣಗುತ್ತಾ ಪಡಸಾಲೆಗೆ ಬಂದವರು ಅಲ್ಲಿ ಮಾಧವರಾಯರು ಪೇಪರ್ ಓದುತ್ತಿರುವುದನ್ನು ಕಂಡು ಕೃತಕ ನಗು ಬೀರಿದರು. ಹೋ, ಇಲ್ಲೇ ಇದ್ದೀರಾ? ನೋಡಿ ನಿಮ್ಮ ಬೀಗರು ಮಾಡುತ್ತಿರುವ ಕಿತಾಪತಿ. ಬರೀ ಖರ್ಚಿಗೆ ದಾರಿ ಹುಡುಕುವುದೇ ಆಯಿತು. ನಾನಂತೂ ಒಂದೊಂದು ರೂಪಾಯಿ ಉಳಿಸಲು ಹಗಲು ರಾತ್ರಿ ಯೋಚನೆ ಮಾಡ್ತೀನಿ. ಇವರು ನೋಡಿದರೆ ಎಲ್ಲವನ್ನು ಹಾಳು ಮಾಡುವುದರಲ್ಲೇ ಇದ್ದಾರೆ.
ಹಿಂದಿನ ದುಬಾರಿ ಖರ್ಚು ವೆಚ್ಚದ ಮಧ್ಯೆ ಇವರನ್ನು ಕಡಲೆಪುರಿ ಕೊಂಡು ಪಾರಿವಾಳಕ್ಕೆ ಹಂಚಿ ಅಂತ ಹೇಳಿದವರು ಯಾರಂತೆ? ಆ ದುಡ್ಡಲ್ಲಿ ಒಂದಿಷ್ಟು ಸೊಪ್ಪು ಕೊಂಡಿದ್ರೆ ಒಂದು ಹೊತ್ತಿನ ಅಡುಗೆಗೆ ಆಗಿತ್ತು. ನಮ್ಮ ಪರಿಸ್ಥಿತಿ ಎಷ್ಟು ಕೆಟ್ಟದಿದೆ ಅಂತೀರಾ? ಯಾರಾದರೂ ಅತಿಥಿಗಳು ಬಂದು ಎರಡು ದಿನ ತಂಗಿದ್ರೆ ಹೇಗಪ್ಪ ಅವರನ್ನು ಸುಧಾರಿಸುವುದು ಅಂತ ಕಣ್ಣು ಕಣ್ಣು ಬಿಡುವ ಹಾಗಾಗುತ್ತೆ. ಅದರ ಮಧ್ಯೆ ಇವರಿಗೆ ದಾನ ಧರ್ಮದ ಬುದ್ಧಿ ಬೇರೆ ಎಂದು ಆಕೆ ಒಂದೇ ಸಮ ಗೊಣಗುತ್ತಿದ್ದರು. ಮಾಧವರಾಯರು ಅವಕ್ಕಾದರು. ಯಾರೋ ತಮ್ಮ ಮುಖಕ್ಕೆ ಬೀಸಿ ಹೊಡೆದಂತಾಯಿತು. ಬೆಳಗಿನ ಹತ್ತು ಗಂಟೆ ಆಗಿರ್ಬೋದು. ತಿಂಡಿ ಇರಲಿ, ಇದುವರೆಗೂ ಒಂದು ಕಪ್ ಕಾಫಿ ಸಹ ಸಿಕ್ಕಿರಲಿಲ್ಲ. ಅವರ ಯೋಚನೆ ಮುಂದುವರಿದಂತೆ ಬೀಗಿತ್ತಿ ನೇರವಾಗಿ ಕೇಳಿಯೇ ಬಿಟ್ಟರು. ಅದು ಸರಿ, ನೀವಿನ್ನು ಎಷ್ಟು ದಿನ ಇದ್ದೀರಿ? ಅಡುಗೆ ವ್ಯವಸ್ಥೆ ಆಗಬೇಕಲ್ಲ. ಮಾಧವರಾಯರು ಕಕ್ಕಾಬಿಕ್ಕಿಯಾದರು. ಆ ಮನೆಯ ಥರ ಇಲ್ಲಿ ಅವಮಾನ ಆಗುವ ಮೊದಲೇ ಹೊರಟು ಬಿಡಬೇಕು ಎಂದು ತಕ್ಷಣ ನಿರ್ಧರಿಸಿ, ಇಲ್ಲ ಇಲ್ಲ, ಹಾಗೇನಿಲ್ಲ, ನಾನು ಇಲ್ಲಿ ಎರಡು ದಿನ ಇರಲು ಬಂದವನಲ್ಲ. ತುಳಸಿ ಮನೆಗೆ ಬಂದಿದ್ದೆ, ಹಾಗೆ ಧಾರಿಣಿಯನ್ನು ನೋಡಿ ಮಾತನಾಡಿಸಿಕೊಂಡು ಹೋಗೋಣ ಅಂತ ಅಷ್ಟೇ. ಸಂಜೆ ಬಸ್ ಮಿಸ್ ಆಯ್ತಲ್ಲ, ಹಾಗಾಗಿ ರಾತ್ರಿ ಉಳಿಯುವ ಹಾಗಾಯಿತು. ಹೀಗೋ ಈಗಲೇ ಹೊರಟೆ ಎಂದು ತಮ್ಮ ಬ್ಯಾಗ್ ತೆಗೆದುಕೊಂಡರು. ಓ ಹೌದೇ, ಹಾಗಿದ್ರೆ ಸರಿ, ಬರ್ತಾ ಇರಿ ಆಗಾಗ. ಎಷ್ಟಾದರೂ ಇದು ಮಗಳು ಅಳಿಯನ ಮನೆ ಅಲ್ವೇ ಎಂದು ದೇಶಾವಾರಿ ನಗೆ ಬೀರಿ ಒಳಗೆ ಹೊರಟರು. ಈಗ ಆಕೆಯ ಮಾತಲ್ಲಿ ತುಸು ಮೃದುತ್ವ ಬಂದಂತಾಗಿತ್ತು. ಸೊಸೆಯನ್ನು ಕರೆದು ಬಾಯಿ ತುಂಬ ಹೇಳಿದರು, ನೋಡಮ್ಮ, ನಿಮ್ಮ ತಂದೆ ಊರಿಗೆ ಹೊರಟಿದ್ದಾರಂತೆ. ಈಗಲೇ ಹತ್ತು ಗಂಟೆ ಆಯಿತು. ಬೇಗ ಅವರಿಗೆ ತಿಂಡಿ ಕಾಫಿ ಕೊಡು. ಹನ್ನೊಂದು ಗಂಟೆ ಬಸ್ ಮಿಸ್ ಆಗಬಾರ್ದಲ್ವೇ? ಹಾಗೆ ಮಧ್ಯಾಹ್ನಕ್ಕೆ ಒಂದಿಷ್ಟು ಮೊಸರನ್ನ ಕಲಸಿ ಪ್ಯಾಕ್ ಮಾಡಿಕೊಡು. ಬಿಸಿಲಲ್ಲಿ ಬಸ್ಸಿಳಿದು ಹೋಟೆಲ್ ಹುಡುಕುವುದು ತಪ್ಪುತ್ತದೆ. ಊರಿಗೆ ಹೋಗುವಷ್ಟರಲ್ಲಿ ಸಂಜೆ ಆಗುತ್ತೋ ಏನೋ. ಎಲ್ಲಿಗೆ ಹೋದರೂ ಈ ಹೆಂಗಸರ ಬಾಯಿ ಮಾತಿಗೆ ಸಿಕ್ಕಿ ಹಾಕಿಕೊಳ್ಳುವುದೇ ಆಯ್ತಲ್ಲ. ತುಳಸಿಯ ಅತ್ತೆ ನೇರವಾಗಿ ಮುಖದ ಮೇಲೆ ಹೊಡೆದಂತೆ ಹೇಳಿದರೆ ಹೀಗೆ ಸುತ್ತಿ ಬಳಸಿ ಹೊರಡಲು ಹೇಳುತ್ತಿದ್ದಾರೆ. ಮಾಧವರಾಯರ ಯೋಚನೆ ಹೀಗೆ ಮುಂದುವರಿತಿತ್ತು. ಆ ಮನೆಯ ಚಾಕರಿ ಮಾಡಿ ಸೋತು ಸೊಪ್ಪಾಗಿತ್ತ ಧಾರಿಣಿ ತಂದೆಗೆ ಒಂದು ದೊಡ್ಡ ಲೋಟದಲ್ಲಿ ನೀರು ತಂದುಕೊಟ್ಟು, ಇದನ್ನು ಕುಡೀರಿ ಅಪ್ಪ, ಈಗಾಗಲೇ ಒಗ್ಗರಣೆ ಅವಲಕ್ಕಿ ತಂದುಕೊಡ್ತೀನಿ, ಹಾಗೆ ಮೊಸರನ್ನು ತೆಗೆದುಕೊಂಡು ಹೊರಡುವಿರಂತೆ. ಮಾತು ಮುಂದುವರಿಸುವಷ್ಟರಲ್ಲಿ ಅವಳ ಕಂಠ ತುಂಬಿ ಬಂದಿತ್ತು. ಅವರ ಅಂಗೈ ಮೇಲೆ ಅವಳ ಕಣ್ಣೀರು ತುಳುಕಿತ್ತು. ಅದೆಲ್ಲ ಏನು ಬೇಡಮ್ಮ, ನಿನ್ನನ್ನು ನೋಡಬೇಕೆನಿಸಿತ್ತು, ನೋಡಿದ್ದಾಯಿತು, ಒಂದು ದಿನ ಉಳಿದದ್ದೂ ಆಯಿತು. ಇದೋ ಈಗಲೇ ಹೊರಟೆ. ಸದಾ ಸೌಭಾಗ್ಯವತಿಯಾಗಿ ಸುಖವಾಗಿರಮ್ಮ. ಈ ಆಶೀರ್ವಾದ ಬಿಟ್ಟರೆ ನಿನಗೆ ಕೊಡಲು ನನ್ನ ಬಳಿ ಬೇರೇನಿಲ್ಲ.
ಎಂದು ತಮ್ಮ ಕಣ್ಣೀರು ಕಾಣಿಸದಂತೆ ಒರೆಸಿಕೊಳ್ಳುತ್ತಾ ಬ್ಯಾಗ್ ತೆಗೆದುಕೊಂಡು ಹೊರಟೇ ಬಿಟ್ಟರು. ಅವರು ಬಾಗಿಲಿಂದ ಗೇಟು ತಲುಪುವಷ್ಟರಲ್ಲಿ ಬೀಗಿತ್ತಿ ಇವರ ಬೀಗರಿಗೆ, ಸ್ವಲ್ಪ ಒಳಗೆ ಬಂದು ತಿಂಡಿ ತಗೊಳ್ತೀರಾ ಎಂದು ಕರೆದದ್ದಲ್ಲದೆ ಇವರು ಗೇಟು ದಾಟುವಷ್ಟರಲ್ಲಿ ರಪ್ಪೆಂದು ಬಾಗಿಲು ಹಾಕಿಕೊಂಡಿದ್ದು ರಾಯರಿಗೆ ಸ್ಪಷ್ಟವಾಗಿ ಕೇಳಿಸಿತ್ತು. ಬರಿಗೈ ಪುರಂದರನಾಗಿ ಎಂದೂ ಹೆಣ್ಣು ಮಕ್ಕಳ ಮನೆಗೆ ಹೋಗಬಾರದು ಎಂದು ನೊಂದುಕೊಳ್ಳುತ್ತಾ ನಿಟ್ಟುಸಿರು ಬಿಟ್ಟರು. ಅಂತೂ ಅವರು ಸಂಜೆ ಹೊತ್ತಿಗೆ ಹೇಗೋ ಬಸ್ ಹಿಡಿದು ಮೂರನೇ ಮಗಳು ನಳಿನಿ ಮನೆ ತಲುಪಿದರು. ಅಲ್ಲಿ ನೋಡಿದರೆ ಎಲ್ಲರೂ ಎಲ್ಲಿಗೋ ಸಂಭ್ರಮದಿಂದ ಸೂಟ್ಕೇಸ್ ಹಿಡಿದು ಪ್ರವಾಸಕ್ಕೆ ಹೊರಟಂತಿತ್ತು. ಇದ್ದಕ್ಕಿದ್ದಂತೆ ತಂದೆ ಬಂದು ಇಳಿದದ್ದು ಕಂಡು ನಳಿನಿಗೆ ಬಹಳ ಕಸಿವಿಸಿಯಾಯಿತು. ಇವರನ್ನು ಗಮನಿಸಿದವಳೇ ನಳಿನಿ ಹೆಚ್ಚು ಕಡಿಮೆ ಅವರನ್ನು ದರದರನೆ ತನ್ನ ಕೋಣೆಗೆ ಎಳೆದೊಯ್ದು, ಇದೇನಪ್ಪ ದಿಢೀರಂತ ಇಲ್ಲಿ ಪ್ರತ್ಯಕ್ಷ ಆಗ್ಬಿಟ್ರಿ, ಏನು ವಿಷಯ? ಏನು ಇಲ್ಲಮ್ಮ, ಹೀಗೆ ನಿನ್ನನ್ನು ನೋಡಿ ಬಹಳ ದಿನ ಆಯ್ತಲ್ಲ ಅಂತ ಹೊರಟು ಬಂದೆ. ಎರಡು ದಿನ ನಿನ್ನ ಜೊತೆ ಇಲ್ಲಿರೋಣ ಅಂತ. ಅದಿರಲಿ, ನೀವೆಲ್ಲ ಎಲ್ಲಿಗೋ ಪ್ರಯಾಣ ಹೊರಟ ಹಾಗಿದೆ? ಹೂನಪ್ಪ, ನಾವು ರಾತ್ರಿ ಹತ್ತು ಗಂಟೆ ಫ್ಲೈಟಿಗೆ ಮುಂಬೈಗೆ ಹೊರಟು ಹನ್ನೊಂದು ಗಂಟೆಗೆ ಅಲ್ಲಿಂದ ಅಮೇರಿಕಕ್ಕೆ ಹೊರಟಿದ್ದೇವೆ. ಅಲ್ಲಿ ನನ್ನ ನಾದಿನಿಯ ಮದುವೆ ಇದೆ. ಹುಡುಗ ಎನ್ ಆರ್ ಐ, ಅಲ್ಲೇ ಮಾಡಿ ಮದುವೆ ಮಾಡಿಕೊಡಿ, ರಜೆಯಲ್ಲಿ ಬರಲು ಆಗುವುದಿಲ್ಲ ಅನ್ನೋದು ಅವರ ಬೇಡಿಕೆ. ನಾವು ಹೋಗಿ ಬರಲು ಹೇಗೋ ಮೂರು ವಾರ ಆಗ್ತದೆ. ನೀವು ಯಾವುದಕ್ಕೂ ಒಂದು ಸಲ ಫೋನ್ ಮಾಡಿ ಬಂದಿದ್ದರೆ ಚೆನ್ನಾಗಿತ್ತು. ನಿಮಗೆ ಬೇರೆ ಎಲ್ಲಾದರೂ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡುತ್ತಿದ್ದೆ. ಈಗ ನೀವು ಎಲ್ಲಿದ್ದೀರಿ? ನಾವು ಸ್ವಲ್ಪ ಹೊತ್ತಿಗೆ ಏರ್ಪೋರ್ಟ್ಗೆ ಹೊರಡಲೇಬೇಕು. ಇರಲಿ ಬಿಡಮ್ಮ, ನೀವು ಹಾಯಾಗಿ ಹೋಗಿ ಬನ್ನಿ, ಎಂಜಾಯ್ ಮಾಡಿ. ನಾನು ನಿಮ್ಮ ಮನೆಯಲ್ಲೇ ಇದ್ದು ಮನೆ ನೋಡ್ಕೊಳ್ತೀನಿ. ಅದು ಹಾಗಲ್ಲಪ್ಪ, ಹಾಗೆ ಹೇಗಾಗುತ್ತೆ? ಇಷ್ಟು ದೊಡ್ಡ ಮನೆ, ಮೇಂಟೆನೆನ್ಸ್ ಕಷ್ಟ, ಒಂದಕ್ಕಿಂತ ಒಂದು ದುಬಾರಿ ವಸ್ತುಗಳು. ನಿಮಗೆ ಗೊತ್ತೇ, ಈ ಮನೆಯ ಒಂದೊಂದು ಫರ್ನಿಚರ್, ಡೆಕೋರೇಟಿವ್ ಐಟಮ್ ಅರವತ್ತು ಐವತ್ತು ಸಾವಿರ ಆಗುತ್ತೆ. ಇಲ್ಲಿ ಮೈನ್ ಹಾಲ್ನಲ್ಲಿ ಇರೋ ಪೇಂಟಿಂಗ್ ಇದೆಯಲ್ಲ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥದ್ದು. ಪ್ರತಿ ಸಲವೂ ಸೌರಭ ಅದನ್ನು ತಮ್ಮ ಕೈಗಳಿಂದಲೇ ಶುಚಿಗೊಳಿಸ್ತಾರೆ, ಆಳುಗಳ ಮೇಲೆ ಬಿಡುವುದೇ ಇಲ್ಲ. ಇನ್ನೊಂದು ವಿಷಯ ಅಂದರೆ ಈ ಏರಿಯಾದಲ್ಲಿ ಕಳ್ಳತನ, ಡಕಾಯಿತಿ ಮಾಮೂಲಿ ವಿಷಯ. ನೀವು ಮೊದಲೇ ವಯಸ್ಸಾದವರು, ಒಬ್ಬರೇ ಇದ್ದೀರಿ ಅಂತ ತಿಳ್ಕೊಂಡು ಮೂರು ನಾಲ್ಕು ಜನ ಒಟ್ಟಿಗೆ ಮುತ್ತಿಗೆ ಹಾಕಿದರೆ ಏನು ಮಾಡ್ತೀರಾ? ಆಸ್ತಿ ಹೋಗುತ್ತೆ, ನಿಮ್ಮ ಪ್ರಾಣಕ್ಕೂ ಸಂಚಕಾರ. ಅದರಿಂದ ಇರಾದಂಥವೇ ಬೇಡ. ಮನೆ ಬಾಗಿಲಿಗೆ ಬೀಗ ಹಾಕಿ ಮುಂದೆ ಶಟರ್ಗೂ ಡಬಲ್ ಲಾಕ್ ಮಾಡುವುದೇ ಸರಿ. ಹೇಗೋ ಮೂರು ನಾಲ್ಕು ವಾರಗಳು ನಾವು ಅಲ್ಲೇ ಇದ್ದೀವಿ. ನೀವು ಅಲ್ಲಿಯವರೆಗೆ ಪ್ರೀತಿ ಮನೆಯಲ್ಲಿ ಇದ್ದು ಬನ್ನಿ. ನಾನು ವಾಪಸ್ ಬಂದ ಮೇಲೆ ನಿಮ್ಮನ್ನು ಇಲ್ಲಿಗೆ ಕರೆಸ್ಕೊಳ್ತೀನಿ.
ಇದನ್ನು ಕೇಳಿ ಮಾಧವರಾಯರ ತಲೆ ಗಿರ್ರೆಂದಿತು. ಎಲ್ಲರಿಗಿಂತ ಹೆಚ್ಚಾಗಿ ಜಗಳವಾಡುತ್ತಾ ಅಪ್ಪ ಅಮ್ಮನನ್ನು ತನ್ನ ಬಳಿಯೇ ಇರಿಸಿಕೊಳ್ಳುತ್ತೇನೆ ಎನ್ನುತ್ತಿದ್ದ ನಳಿನಿ ಇವಳೇನಾ? ನನ್ನ ಮನೆ ದೊಡ್ಡದಿರಲಿ ಚಿಕ್ಕದಿರಲಿ, ಅಮ್ಮ ಅಪ್ಪನಿಗೆ ಒಂದು ಕೋಣೆ ಅಗತ್ಯವಾಗಿ ಬಿಟ್ಕೊಡ್ತೀನಿ ಅಂದವಳು ಇವಳೇನಾ? ಇಂದು ಮನೆಯಲ್ಲಿರುವ ಎಲ್ಲ ನಿರ್ಜೀವ ವಸ್ತುಗಳು ತಂದೆಗಿಂತ ಬಹು ಅಮೂಲ್ಯ ಎನಿಸತೊಡಗಿದೆ. ಇದೇ ನಳಿನಿಯ ಮದುವೆಗಾಗಿ ಮನೆಯನ್ನು ಮಾರುವ ಪರಿಸ್ಥಿತಿ ಎದುರಾಗಿತ್ತು. ಏನೇ ಆದರೂ ಇಂಜಿನಿಯರ್ ಗಂಡನೇ ಬೇಕೆಂದ ಅವಳ ಬಯಕೆ ಪೂರೈಸುವಷ್ಟರಲ್ಲಿ ಇವರಿಗೆ ಜೀವ ಬಾಯಿಗೆ ಬಂದಿತ್ತು. ಮಗಳ ಮಾತನ್ನು ಜೀರ್ಣಿಸಿಕೊಳ್ಳಲಾಗದೆ ಅವರು ತಡಬಡಿಸುತ್ತಾ ಹೊರಗೆ ಬಂದರು. ಅಲ್ಲಿಂದ ಬಸ್ ಹಿಡಿದು ಕೊನೆಯ ಮಗಳ ಊರಿಗೆ ಬರುವಷ್ಟರಲ್ಲಿ ಮಾರನೆಯ ದಿನ ಬೆಳಕು ಹರಿದಿತ್ತು. ಅಂತೂ ಏಳು ಗಂಟೆ ಹೊತ್ತಿಗೆ ಪ್ರೀತಿಯ ಮನೆಯ ಕದ ತಟ್ಟಿದರು. ಹಿಂದಿನ ಕುಶಲೋಪಚಾರ ವಿಚಾರಿಸಿ ಪ್ರೀತಿ ತಂದೆಗೆ ಕಾಫಿ ನೀಡಿದಳು. ಕೊನೆಯ ಅಳಿಯ ವಿವೇಕ್ ಬೆಳಿಗ್ಗೆ ಬೇಗನೆ ಆಫೀಸಿಗೆ ಹೊರಟು ಬಿಟ್ಟಿದ್ದ. ಈ ಮಗಳು ತಮಗೆ ನಿರಾಸೆ ಮಾಡಲಾರಳೆಂದೇ ಇವರು ಭಾವಿಸಿದ್ದರು. ವಿವರ ತಿಳಿದ ಮಗಳು ಮೆಲ್ಲಗೆ ಹೇಳಿದಳು, ಅಪ್ಪ, ನೀವು ಎಷ್ಟು ದಿನವಾದರೂ ಇಲ್ಲಿರ್ಬೋದು, ಆದರೆ ನೀವು ಇಲ್ಲಿದ್ದರೆ ವಿವೇಕ್ ಇಲ್ಲಿರೋದಿಲ್ಲ ಅಷ್ಟೇ. ರಾಯರಿಗೆ ಏನೂ ಅರ್ಥವಾಗಲಿಲ್ಲ. ಯಾಕಮ್ಮ, ಏನಾಯಿತು? ಅಪ್ಪ, ಹಿಂದೆ ನಮ್ಮ ಮದುವೆಯ ಸಂದರ್ಭದಲ್ಲಿ ನೀವು ಅವರಿಗೆ ಅವಮಾನ ಮಾಡಿದ್ದನ್ನು ಅವರು ಇನ್ನೂ ಮರೆತಿಲ್ಲ ಬಿಡಿ. ಆಗ ರಾಯರಿಗೆ ಹಿಂದಿನ ಘಟನೆ ನೆನಪಾಯಿತು. ಪ್ರೀತಿ ತಾನು ಮೆಚ್ಚಿಕೊಂಡ ಹುಡುಗನನ್ನೇ ಪ್ರೇಮ ವಿವಾಹ ಆಗಿದ್ದಳು. ಅದನ್ನು ರಾಧಾ ಮಾಧವರಾಯರು ಮೊದಲಿನಿಂದಲೂ ವಿರೋಧಿಸಿದ್ದರು. ಆದರೂ ಮಗಳ ಹಠವೇ ಗೆದ್ದಿತ್ತು. ತಾನು ಉಪವಾಸ ಕುಳಿತು ತಾಯಿ ತಂದೆಯರನ್ನು ಒಪ್ಪಿಸಿದ್ದಳು. ಮದುವೆ ಮಾಡಿಕೊಟ್ಟ ನಂತರ ಇವರು ಎಂದೂ ಮಗಳ ಮನೆಗೆ ಬಂದಿರಲಿಲ್ಲ. ಅವಳು ಸಹ ತವರಿನ ಕಡೆ ತಿರುಗಿ ನೋಡಿರಲಿಲ್ಲ. ಅಂದಿನಿಂದ ಆ ಅಳಿಯನಿಗೆ ಇವರ ಮೇಲೆ ಸಿಟ್ಟಿತ್ತು. ಎಲ್ಲವನ್ನೂ ಅರ್ಥ ಮಾಡಿಕೊಂಡ ರಾಯರು ನೋವಿನ ನಿಟ್ಟುಸಿರು ಬಿಟ್ಟು, ಸರಿಯಮ್ಮ, ನಾನು ಹೊರಟೆ. ನಾನು ಇಲ್ಲಿದ್ದು ನಿಮ್ಮಿಬ್ಬರ ಮಧ್ಯೆ ಟೆನ್ಷನ್ ತಂದಿಡಲು ಬಯಸುವುದಿಲ್ಲ. ಹಿಂದೆ ಒಂದು ಕಾಲವಿತ್ತಮ್ಮ, ನನ್ನ ನಾಲ್ವರು ಮಕ್ಕಳು ತಾಯಿ ತಂದೆಯರನ್ನು ತಮ್ಮ ಬಳಿಯೇ ಇರಿಸಿಕೊಳ್ಳುವುದಾಗಿ ಹಠ ಹಿಡಿಯುತ್ತಿದ್ದರು. ವೃದ್ಧಾಪ್ಯದಲ್ಲಿ ಹುರುಗೋಲು ಆಗುತ್ತೇವೆಂದು ಹೇಳುತ್ತಿದ್ದರು. ಆದರೆ ಇಂದು ಆ ನಾಲ್ವರಲ್ಲಿ ಒಬ್ಬರಿಗೂ ಈ ವಯಸ್ಸಾದ ಮುದುಕನನ್ನು ಇರಿಸಿಕೊಳ್ಳಲು ಆಗುತ್ತಿಲ್ಲ. ಪ್ರೀತಿ ಈ ಮಾತಿಗೆ ಬಹಳ ದಿನಗಳಿಂದ ತಡೆ ಹಿಡಿದಿದ್ದ ಉತ್ತರವನ್ನು ನೀಡಿದಳು.
ಅಪ್ಪ, ಮಾತು ಮಾತಿಗೆ ನೀವು ಹೆಣ್ಮಕ್ಕಳ ಮದುವೆಯನ್ನು ಅದ್ಧೂರಿಯಿಂದ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತೆಲ್ಲ ಹೇಳ್ತಿದ್ರಿ. ಆದರೆ ಪ್ರಾಕ್ಟಿಕಲ್ ಆಗಿ ಹಾಗೆಲ್ಲ ಮಾಡಲು ಸಾಧ್ಯವಾಯ್ತೇ? ಕಾರಿನಲ್ಲಿ ಮಗಳು ಅಳಿಯನನ್ನು ಕಳಿಸಿಕೊಡ್ತೇನೆ, ದೊಡ್ಡ ಶ್ರೀಮಂತರ ಮನೆಗೆ ಸೊಸೆಯಾಗಿ ಕಳಿಸ್ತೇನೆ ಅಂತೆಲ್ಲ ಹೇಳ್ತಿದ್ರಿ. ಅದೆಲ್ಲ ಸಾಧ್ಯವಾಯಿತೇನು? ನಳಿನಿಗೆ ಮದುವೆ ಮಾಡಿದಾಗ ಎಲ್ಲಕ್ಕೂ ಹೆಚ್ಚಾಗಿ ವರದಕ್ಷಿಣೆ ಕೊಟ್ಟಿರಿ. ಅವಳು ನಿಮ್ಮನ್ನು ಇರಿಸಿಕೊಳ್ಳಲು ಸಾಧ್ಯವಾಯಿತೇ? ಎಲ್ಲವೂ ಹೇಳಿದಷ್ಟು ಸುಲಭವಾಗಿ ನಡೆದುಕೊಳ್ಳಲಾಗದು ಎಂದು ನೀವೇ ತೋರಿಸಿಕೊಟ್ಟಿದ್ದೀರಿ. ಬಾಲ್ಯದ ಹುಡುಗಾಟಿಕೆಯ ಸ್ವಭಾವದಲ್ಲಿ ಚಿಕ್ಕ ಮಕ್ಕಳು ಹೇಳಿದ್ದನ್ನೇ ಇನ್ನು ದೊಡ್ಡದಾಗಿ ತೆಗೆದುಕೊಂಡರೆ ಆಗುತ್ತದೆಯೇ? ನನ್ನದೇನೋ ಲವ್ ಮ್ಯಾರೇಜ್ ಆಯಿತು. ಹೇಗೋ ನಿಮ್ಮದು ಬರಿಗೈಯಾಗಿದ್ದರೂ ಖರ್ಚೇನಿಲ್ಲದೆ ಸರಳವಾಗಿ ಮದುವೆ ಆಯಿತು. ನಿಮ್ಮಿಂದ ವರದಕ್ಷಿಣೆ ಎದುರು ನೋಡ್ತಿದ್ದರೆ ದೊಡ್ಡಕ್ಕ ಧಾರಣಿಯರ ಥರ ಯಾವುದೋ ತುಂಬಿದ ಮನೆಗೆ ಸೇರಿಕೊಂಡು ನಾನು ದಿನಾ ಕಣ್ಣೀರಿನಲ್ಲಿ ಕೈ ತೊಳೆಯಬೇಕಾಗಿತ್ತು. ಈಗ ಬಂದಿದ್ದೀರಿ, ಊಟ ಮುಗಿಸಿಕೊಂಡು ಸಂಜೆ ಹೊರಟು ಬಿಡಿ ಎಂದು ನಿಷ್ಠುರವಾಗಿ ಹೇಳಿದಾಗ ಮಾತನಾಡಲು ಪದಗಳೇ ಇಲ್ಲದಂತೆ ಅವರು ಸುಮ್ಮನಾದರು. ನೀನು ಸದಾ ಸೌಭಾಗ್ಯವತಿಯಾಗಿ ಸುಖವಾಗಿರಮ್ಮ ಎಂದು ಮಗಳಿಗೆ ಹರಸಿ ಕೂಡಲೇ ಅಲ್ಲಿಂದ ಹೊರಟು ಬಿಟ್ಟರು. ದಾರಿಯಲ್ಲಿ ನಡೆದು ಹೋಗುವಾಗ ಅವರಿಗೆ ಎಲ್ಲಿಗೆ ಹೋಗುವುದು ಅರ್ಥವಾಗಲಿಲ್ಲ. ಇಂಥ ದುರ್ದಿನ ಕಾಣಲು ರಾಧ ಬದುಕಿಲ್ಲದೇ ಇದ್ದದ್ದು ಒಳ್ಳೆಯದಾಯಿತೆಂದು ಹೆಂಡತಿಯನ್ನು ನೆನೆದು ಕಂಬನಿ ಮಿಡಿದರು. ತಮ್ಮ ಮುಂದೆ ದೊಡ್ಡ ಅಂಧಕಾರದ ಹಳ್ಳ ಕಣ್ ಹರಡಿರುವಂತೆ ಅವರು ಹಳಕಿಳಿದ ತಾವು ಅಲ್ಲಿಂದ ಎದ್ದು ಬರಲಾಗದಂತೆ ಚಡಪಡಿಸಿದರು. ಭವಿಷ್ಯ ಹೇಗೋ ಏನೋ ಎಂದು ನಿಟ್ಟುಸಿರು ಬಿಟ್ಟರು. ಇಷ್ಟು ದಿನ ತಾವು ಯಾವುದನ್ನು ನಂಬಿಕೊಂಡು ಬದುಕುತ್ತಿದ್ದರೋ ಅದು ಕೈಗೆಟುಕಲಾರದೆ ಮರೀಚಿಕೆಯಾಯಿತು ಎಂಬ ವಾಸ್ತವ ಕಟು ಸತ್ಯದ ಅರಿವಾಗುತ್ತಿದ್ದಂತೆ ಗಾಬರಿಯಲ್ಲಿ ಅವರಿಗೆ ತಲೆ ಸುತ್ತಿ ಬಂದು ರಸ್ತೆ ಮಧ್ಯೆ ಬಿದ್ದುಬಿಟ್ಟರು. ಅದನ್ನು ಗಮನಿಸಿದ ಯಾರೋ ಅವರನ್ನು ರಸ್ತೆ ಬದಿ ಮಲಗಿಸಿ ಮುಖಕ್ಕೆ ನೀರು ಚಿಮುಕಿಸಿದರು. ಸ್ವಲ್ಪ ಹೊತ್ತಿಗೆ ಅವರಿಗೆ ಪ್ರಜ್ಞೆ ಬಂದಾಗ ಯಾರೋ ಕೇಳಿದರು, ಇದೇನು ಸ್ವಾಮಿ, ವಯಸ್ಸಾದವರು ರಸ್ತೆ ಮಧ್ಯೆ ಒಬ್ಬರೇ ಹೀಗೆ ಬಂದು ಬಿಟ್ಟಿದ್ದೀರಿ, ಎಲ್ಲಿಗೆ ಹೋಗಬೇಕು? ದಯವಿಟ್ಟು ನನ್ನನ್ನು ಹತ್ತಿರದ ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಹೋಗ್ತೀರಾ? ರಾಯರನ್ನು ಹಠದಲ್ಲಿ ಕೂರಿಸಿಕೊಂಡು ಅವರು ಮುಂದುವರಿದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.